ಉಡುಪಿಯ ಜನಪ್ರಿಯ ಶಾಸಕರು, ಅಭಿವೃದ್ಧಿಯ ಹರಿಕಾರರು ಆದಂತ ಸನ್ಮಾನ್ಯ ಶ್ರೀ ಕೆ ರಘುಪತಿ ಭಟ್ ಅವರ ನೇತೃತ್ವದಲ್ಲಿ ಈ ಬೃಹತ್ ವಾಹನ ರ್ಯಾಲಿ ಬರ್ತಾ ಇದೆ. ಮುಂದಿನ ದಿನಗಳಲ್ಲಿ ಈ ಭಾಗದ ಮತ್ತಷ್ಟು ಅಭಿವೃದ್ಧಿಗೆ, ಈ ಕ್ಷೇತ್ರದ ಸರ್ವತೋಮುಖ ಅಭಿವೃದ್ಧಿಗೆ ಮತ್ತೊಮ್ಮೆ
ಹೇಳಿಕೆಗಳಿಗೆ ಪ್ರತಿಕ್ರಿಯೆ ನೀಡುವುದು ಸೂಕ್ತ ಅಲ್ಲ. ನಾನು ಹೇಳಿದ್ದೇನೆ, ಅದು ಎಲ್ಲಿ ಸಲ್ಲದವರು ಎಲ್ಲ ಒಂದು ಕಡೆ ಹೋಗಿ ಸೇರಿಕೊಂಡಿದ್ದಾರೆ ಅಷ್ಟೇ ಹೊರತುಪಡಿಸಿ ಅವರ ಹೇಳಿಕೆಗಳಿಗೆಲ್ಲ ನಾವು ಪ್ರತಿಕ್ರಿಯೆ ಮಾಡುವಂಥ ಅಗತ್ಯ ಇಲ್ಲ. ಕಳೆದ ಬಾರಿ ನಾನು ಬಜೆಟ್ ಮಂಡನೆ ಮಾಡಲಿಕ್ಕೆ ಮುಂದೆ ಕೂಡ ಇದೇ ಮಾತನ್ನು ಹೇಳಿದರು. ಸದಾನಂದ ಗೌಡರನ್ನು ಬಜೆಟ್ ಮಂಡನೆ ಮಾಡಲಿಕ್ಕೆ ಬಿಡುವುದಿಲ್ಲ, ಬಿಡುವುದಿಲ್ಲ, ಬಿಡುವುದಿಲ್ಲ ಅಂತ ಹೇಳಿದನ್ನು ಹೇಳಿದರು. ಒಂದು ಲಕ್ಷದ ಎರಡು ಸಾವಿರ ಕೋಟಿಯ ಬಜೆಟನ್ನು ಮಂಡನೆ ಮಾಡುವಂಥದ್ರಲ್ಲಿ ನಾನು ಯಶಸ್ವಿಯಾಗಿದ್ದೇನೆ. ಭಾರತೀಯ ಜನತಾ ಪಾರ್ಟಿ ಯಶಸ್ವಿಯಾಗಿದೆ. ಇದೇನು ಸದಾನಂದ ಗೌಡರು ಅಂತಲ್ಲ. ಈ ಬಾರಿ ಕೂಡ ಜಗದೀಶ್ ಶೆಟ್ಟರು ನಮ್ಮ ಮುಖ್ಯಮಂತ್ರಿಯಾಗಿ ಪಕ್ಷದ ವತಿಯಿಂದ ಇವತ್ತು ಬಜೆಟ್ ಮಂಡನೆ ಮಾಡ್ತಾರೆ.
ಸಾಕಾರ ಉಳಿಸಲು ಕಟಿಬದ್ಧವಾದ ಭಾರತೀಯ ಜನತಾ ಪಾರ್ಟಿಯ ಸುಮಧುರ ಘಟ್ಟದ ಮೂಲಕ ಈ ಗೀತೆಯನ್ನು ಹಾಡಲಿದ್ದಾರೆ ಶರತ್ ಕರ್ಕೇರ ಕೊಳ. ತಾವೆಲ್ಲರೂ ರಘುಪತಿ ಬ್ರಹ್ಮಾರವರು ವೇದಿಕೆ ಬರಬೇಕಾಗಿ ವಿನಂತಿಸಿಕೊಳ್ಳುತ್ತಿದ್ದೇವೆ. ದಿನಗಳಲ್ಲಿ ಪಾಕಿಸ್ತಾನದ ವಿಜಯ್ ಕುಂದರ್ ಅವರಿಗೂ ಕೂಡ ಹಾರ್ದಿಕ ಸ್ವಾಗತ. ಅದೇ ರೀತಿ ಕಲ್ಮಾಡಿ ವಾರ್ಡಿನ ನಗರಸಭಾ ಸದಸ್ಯರಾದ ಇಂದಿರಾ ಹಾರ್ದಿಕ ಸ್ವಾಗತ ಹಾಗೂ ನಗರಸಭಾ ಗಣೇಶ್ ಕುಮಾರ್ ಉದ್ಯಾವರ ಅವರಿಗೂ ಕೂಡ ಪ್ರೀತಿಯ ಸ್ವಾಗತ. ಕಲ್ಯಾಣಪುರ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಶ್ರೀ ಸತೀಶ್ ನಾಯ್ಕ್ ಅವರಿಗೂ ಕೂಡ ಆತ್ಮೀಯ ಪ್ರೀತಿಪೂರ್ವಕ ಸ್ವಾಗತ. ಶಕ್ತಿ ಕೇಂದ್ರದ ಅಧ್ಯಕ್ಷರಾದ ಎಂ ಸುರೇಶ್ ಅವರಿಗೂ ಕೂಡ ಆತ್ಮೀಯ ಸ್ವಾಗತ. ಶಕ್ತಿ ಕೇಂದ್ರ ಇವರಿಗೂ ಕೂಡ ಆತ್ಮೀಯ ಸ್ವಾಗತ. ಕಲ್ಯಾಣಪುರ ಬಿಜೆಪಿ ಸ್ಥಾನೀಯ ಸಮಿತಿ ಅಧ್ಯಕ್ಷರಾದ ಶ್ರೀ ವಿಶ್ವಕುಮಾರ್ ಸುವರ್ಣ ಸುವರ್ಣ ಇವರ ಅಧ್ಯಕ್ಷರಾದ ಐತಪ್ಪ ಬಂಗೇರ್ ಇವರಿಗೂ ಕೂಡ ಆತ್ಮೀಯ ಸ್ವಾಗತ. ಸ್ಥಾನೀಯ ಸಮಿತಿ ಕೊಳ ಇದರ ಅಧ್ಯಕ್ಷರಾದ ಶ್ರೀ ರಮೇಶ್ ಕರ್ಕೇರ್ ಇವರಿಗೂ ಕೂಡ, ಶ್ರೀ ಅಶೋಕ್ ಸುವರ್ಣ ಅವರಿಗೂ ಪ್ರೀತಿಪೂರ್ವಕ ಸ್ವಾಗತ. ಕಲ್ಮಾಡಿ ಬಿಜೆಪಿ ಸ್ಥಾನೀಯ ಸಮಿತಿ ಅಧ್ಯಕ್ಷರಾದ ಶ್ರೀ ಸುಂದರ್ ಜೆ ಕಲ್ಮಾಡಿ ಇವರಿಗೂ ಕೂಡ ಪ್ರೀತಿಪೂರ್ವಕ ಸ್ವಾಗತ. ಪಡವೂರು ಸ್ಥಾನೀಯ ಸಮಿತಿ ಅಧ್ಯಕ್ಷರಾದ ಶ್ರೀ ಶೇಖರ್ ಇವರನ್ನು ಕೂಡ ಆತ್ಮೀಯವಾಗಿ ಸ್ವಾಗತಿಸಿದ್ದೇವೆ. ಮೂಡಬೆಟ್ಟು ಸ್ಥಾನೀಯ ಸಮಿತಿ ಅಧ್ಯಕ್ಷರಾದ ಶ್ರೀ ವಾಸು ಸನಿ ಒಂದೇ ಭಾರತೀಯ ಜನತಾ ಪಾರ್ಟಿಗೆ.
ಸಂದರ್ಭ ಒದಗಿ ಆಗ ಇಂಥ ದುಸ್ಸಾಹಸದ ಕೆಲಸವನ್ನ ಮಾಡ್ತಾರೆ. ಅಟಲ್ ಬಿಹಾರಿ ವಾಜಪೇಯಿ ಪ್ರಧಾನಮಂತ್ರಿ ಆಗಿದ್ದಾಗ ಕಾರ್ಗಿಲ್ ಮೇಲೆ ಕೈ ಹಾಕುವ ದುಸ್ಸಾಹಸಕ್ಕೆ ಕಾಂಗ್ರೆಸ್ ಮಾಡಿದ, ಆವತ್ತಿನ ಪಾಕಿಸ್ತಾನ ಮಾಡಿದ ಕ್ಷಣದಲ್ಲಿ ನಾವು ಸಂಧಾನದ ಮಾತುಕತೆ ಮಾತಾಡಲಿಲ್ಲ, ಅಮೆರಿಕದ ಒತ್ತಡಕ್ಕೆ ಮಣಿಯಲಿಲ್ಲ, ಯುದ್ಧಕ್ಕೆ ಯುದ್ಧವನ್ನ ಉತ್ತರದ ರೂಪದಲ್ಲಿ ಕೊಟ್ವಿ, ಕಾರ್ಗಿಲ್ನಲ್ಲಿ ವಿಜಯಶಾಲಿಯಾದ್ವಿ. ಇವತ್ತು ನಮ್ಮ ಸೈನಿಕರ ಬಲಿದಾನಕ್ಕೆ ಬೇಕಾಗಿರ್ತಕ್ಕಂಥದ್ದು ಸಾಂತ್ವನದ ಮಾತುಗಳಲ್ಲ, ಸಾಂತ್ವನದ ಮಾತುಗಳಲ್ಲ. ಆ ಸೈನಿಕರ ಬಲಿದಾನ ವ್ಯರ್ಥ ಆಗಬಾರ್ದು ಅಂತ ಆದ್ರೆ ಇನ್ಯಾವತ್ತು ಇಂಥ ದುಸ್ಸಾಹಸಕ್ಕೆ ಕೈ ಹಾಕದ ರೀತಿಯಲ್ಲಿ ಪಾಕಿಸ್ತಾನಕ್ಕೆ ಪಾಠ ಕಲಿಸಬೇಕಾದಂತ ಅನಿವಾರ್ಯತೆ ಇದೆ.